ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to my channel. ಸ್ನೇಹಿತರೆ, Pakistan ದಿಂದ ಒಂದು ಖುಷಿಯ ಸುದ್ದಿ ಬರ್ತಾ ಇದೆ. ಭಾರತೀಯರ ಪಾಲಿಗೆ ಇದು ನಿಜಕ್ಕೂ ಒಂದು ಸಂತೋಷ ಸುದ್ದಿ. ಯಾಕಂದರೆ ಮೊನ್ನೆ ಕಾಶ್ಮೀರದಲ್ಲಿ ದೇವಸ್ಥಾನಕ್ಕೆ ಭಕ್ತರನ್ನು ಕರ್ಕೊಂಡು ಹೋಗಿ ಬರ್ತಾ ಇದ್ದ ಬಸ್ ಒಂದರ ಮೇಲೆ ದಾಳಿ ಮಾಡಿ ಸುಮಾರು 9 ಮಂದಿಯ ಸಾವಿಗೆ ಕಾರಣನಾಗಿದ್ದ ಉಗ್ರನನ್ನು ಅಪರಿಚಿತ ಬಂದೂಕುಧಾರಿಗಳು ಮುಗಿಸಿದ್ದಾರೆ. ಅವನು Pakistan ದಲ್ಲಿನ ಲಷ್ಕರ್ ನಾಯಕರು ಹಾಗೂ ಕಾಶ್ಮೀರದಲ್ಲಿನ ಉಗ್ರರ ನಡುವೆ ಕೊಂಡಿಯಂತೆ ಕೆಲಸ ಮಾಡ್ತಾ ಇದ್ದ. ಕಾಶ್ಮೀರದಲ್ಲಿ ರಿಯಾಸಿ, ರಜೌರಿಗಳಲ್ಲಿ ಇವನದೊಂದು ದೊಡ್ಡ ನೆಟ್ವರ್ಕ್ ಇತ್ತು. ಒಂದು 5 ವರ್ಷಗಳ ಕಾಲ ಕಾಶ್ಮೀರದಲ್ಲೇ ಇದ್ದ. ಆನಂತರ Pakistan ಕ್ಕೆ ವಾಪಸ್ ಹೋಗಿದ್ದ. ಅಲ್ಲೇ ಕೂತ್ಕೊಂಡು ತನ್ನ ನೆಟ್ವರ್ಕ್ ಮೂಲಕ ಇಲ್ಲಿ ಆಪರೇಟ್ ಮಾಡಿಸ್ತಾ ಇದ್ದ. ಅವನನ್ನು ಶನಿವಾರ ಸಂಜೆ ಜೇಲಂ ಅಲ್ಲಿ ಕತ್ತಲ್ ಮಾಡಲಾಗಿದೆ. ಅಂದರೆ ಅಂದ ಹಾಗೆ ಅವನ ಹೆಸರು ಅಬು ಕತ್ತಲ್ ಅಂತ, ಅಲಿಯಾಸ್ ಜಿಯಾವುರ್ ರೆಹಮಾನ್ ಲಷ್ಕರೆ ತೊಯ್ಬಾದ ಈ ಉಗ್ರ ಭಾರತದ ಪಾಲಿಗೆ ಮೋಸ್ಟ್ ವಾಂಟೆಡ್ ಆಗಿದ್ದ. ಅವನನ್ನು ಹಿಡಿದುಕೊಂಡು ಬಂದರೆ ಇಲ್ಲಿ ಕೊಡಿಸಿ ಬಿರಿಯಾನಿ ತಿನ್ನಿಸಬೇಕಾಗಿತ್ತು. ಆ ಕಷ್ಟನೂ ಇಲ್ಲದ ಹಾಗೆ ಅವನಿಗೆ ಅವರು ನಂಬಿದ ಹುರ್ಲೋಕದ ಟಿಕೆಟನ್ನು ಅಪರಿಚಿತರು ಕೊಡಿಸಿದ್ದಾರೆ. ಸ್ನೇಹಿತರೆ, ಜಿಯಾವುರ್ ರಹಮಾನ್ ಮೂಲತಃ Pakistan. ಇವನು ಲಷ್ಕರೆ ತೊಯ್ಬಾ ಸಂಘಟನೆಯಿಂದ ತರಬೇತಿಯನ್ನು ಪಡ್ಕೊಂಡು ಉಗ್ರ 2000 ಇಸ್ವಿನಲ್ಲಿ ಗಡಿ ದಾಟಿ ಕಾಶ್ಮೀರವನ್ನು ಪ್ರವೇಶ ಮಾಡ್ತಾನೆ. ಇವನ ಜೊತೆಗೆ ಸಾಜಿದ್ ಜತ್ ಅನ್ನೋ ಇನ್ನೊಬ್ಬ ಲಷ್ಕರ್ ಉಗ್ರ ಕೂಡ ಕಾಶ್ಮೀರಕ್ಕೆ ಬಂದಿದ್ದ. ಇವರಿಬ್ಬರು ಸುಮಾರು 5 ವರ್ಷ ಇಲ್ಲೇ ಇದ್ರು. ಅನಂತರ ಈ ಕತ್ಲ ಸಾಯಿಜ್ ಹಾಗೂ ಇನ್ನೊಬ್ಬ ಕಾಶ್ಮೀರಿ ಮೂಲದ ಉಗ್ರ ಕಾಸಿಂ ಜನ ಗಡಿ ದಾಟಿ ಆಕ್ರಮಿತ ಕಾಶ್ಮೀರಕ್ಕೆ ಹೋದ್ರು. ಆನಂತರ ಈ ರೆಹಮಾನ್ ಅಲಿಯಾಸ್ ಅಬು ಕತ್ಲಾ ಆಕ್ರಮಿತ ಕಾಶ್ಮೀರ ಹಾಗೂ Pakistan ದ ಪಂಜಾಬ್ ಪ್ರಾಂತ್ಯಕ್ಕೆ ಸೇರಿದ ಜೇಲಂಗಳಲ್ಲಿ ವಾಸ ಮಾಡ್ತಾ ಇದ್ರು. ಇವನು ಕಳೆದ 20 ವರ್ಷಗಳಿಂದಲೂ ಕಾಶ್ಮೀರದಲ್ಲಿನ ಲಷ್ಕರ್ ಉಗ್ರರು ಹಾಗೂ Pakistan ದಲ್ಲಿನ ಅವರ ಅಪ್ಪಂದಿರ ನಡುವೆ ಒಂದು ಸಂಪರ್ಕದ ಕೊಂಡಿಯಾಗಿ ಕೆಲಸ ಮಾಡ್ತಾ ಇದ್ದ. ಅಲ್ಲಿಂದ ಬರುವ ಆದೇಶಗಳನ್ನು ಕಾಶ್ಮೀರ ಕಣಿವೆಯಲ್ಲಿನ ಸ್ಲೀಪರ್ ಸೆಲ್ಗಳು ಹಾಗೂ ಇನ್ನಿತರ ಗುಂಪುಗಳನ್ನು ಬಳಸಿ ಎಕ್ಸಿಕ್ಯೂಟ್ ಮಾಡ್ತಾ ಇದ್ದವನು ರೆಹಮಾನ್ ಅಲಿಯಾಸ್ ಅಬು ಕತ್ತಲ್. ನಿಮಗೆ ನೆನಪಿರಬೇಕು, 2024 ಅಂದರೆ ಕಳೆದ ವರ್ಷ ಜೂನ್ 9ನೇ ತಾರೀಕು ರಿಯಾಸಿ ಸಮೀಪದ ಶಿವಕೋಟಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದ ಬಸ್ ಒಂದರ ಮೇಲೆ ಉಗ್ರರು ಗುಂಡಿನ ದಾಳಿ ನಡೆಸ್ತಾರೆ. ಅದನ್ನು ತಪ್ಪಿಸುವ ಭರದಲ್ಲಿ ಬಸ್ಸು ಪಕ್ಕದಲ್ಲಿದ್ದ ಪ್ರಪಾತಕ್ಕೆ ಉರುಳಿ ಬೀಳುತ್ತೆ. ಅದರಲ್ಲಿದ್ದ ಇಬ್ಬರು ಮಕ್ಕಳು ಸೇರಿದಂತೆ 9 ಮಂದಿ ಸಾವಿಗೀಡಾಗ್ತಾರೆ. 40 ಮಂದಿ ಆ ದಾಳಿಯಲ್ಲಿ ಗಾಯಗೊಂಡಿದ್ದರು. ಆ ಘಟನೆ ಸಂಬಂಧಪಟ್ಟ ಹಾಗೆ NIA ತನಿಖೆಯನ್ನು ಆರಂಭ ಮಾಡ್ತಾ ಇತ್ತು ಮತ್ತು ರಜೌರಿ ಹಕಮ್ ಖಾನ್ ಅನ್ನುವನನ್ನು ಬಂಧಿಸಲಾಯಿತು. ಅಲ್ಲಿ ದಾಳಿ ನಡೆಸಿದ ಉಗ್ರರಿಗೆ ಆಶ್ರಯ ಹಾಗೂ ಇನ್ನಿತರ ಅಗತ್ಯ ನೆರವನ್ನು ಒದಗಿಸಿಕೊಟ್ಟಿದ್ದು ಇದೇ ಹರಾಮ್ ಖಾನ್ ಅಂತ ಹೇಳಲಾಯಿತು. ಅನಂತರ ತನಿಖೆಯಲ್ಲಿ ಗೊತ್ತಾಗಿದ್ದು ಏನಂದ್ರೆ, ಈ ದಾಳಿಯನ್ನು Pakistan ದಲ್ಲೇ ಕುಳಿತು ಆ ಅಬು ಕತ್ತಲ್ ಆಪರೇಟ್ ಮಾಡ್ತಿದ್ದ ಹಾಗೆ ಹಿಂದಿನ ವರ್ಷ 2023 ಜನವರಿ 1ನೇ ತಾರೀಕು ಡಾಂಗ್ರಿ ಅನ್ನೋ ಗ್ರಾಮದಲ್ಲಿ ಹಿಂದೂ ಗಿರಿಜನರನ್ನು ಗುರಿಯಾಗಿಸಿಕೊಂಡು ಉಗ್ರರು ದಾಳಿ ಮಾಡಿದ್ದ. ಅವತ್ತು ಮನೆ ಮನೆಗೆ ಬಂದು ಬಾಗಿಲು ಹೊಡೆದು ಉಗ್ರರ ಮನೆಯಲ್ಲಿದ್ದವರು ಹಾಗೂ ಹಿಂದೂಗಳ ಮುಸ್ಲಿಮರನ್ನೋದನ್ನು ಖಚಿತಪಡಿಸಿಕೊಂಡು ಆಮೇಲೆ ಅವರ ಮೇಲೆ ಗುಂಡಿನ ದಾಳಿ ಮಾಡ್ತಾ ಹೋದರು. ಹೀಗೆ ಬಂದೂಕಿನ ಸದ್ದು ಕೇಳಿಬರುತ್ತಿರುವಾಗಲೇ ಆ ಊರಿನ ಗ್ರಾಮ ರಕ್ಷಣಾ ಪಡೆಯ ಕಾರ್ಯಕರ್ತ ಕೃಷ್ಣ ಎಂಬಾತ ತನ್ನ ಹಳೆಯ ಡಬಲ್ ಬ್ಯಾರಲ್ ಬಂದೂಕನ್ನೇ ತಕೊಂಡು ಗ್ರಾಮಸ್ಥರನ್ನು ಕಾಪಾಡೋದಕ್ಕೆ ಓಡೋಡಿ ಬಂದ. ಆತ ಬಂದು ಗುಂಡು ಹಾರಿಸುವುದಕ್ಕೆ ಶುರು ಮಾಡಿದ ನಂತರ ಆ ಉಗ್ರರು ಕತ್ತಲಲ್ಲಿ ಪರಾರಿಯಾಗಿ ಹೋದರು. ಮರುದಿನ ಅದೇ ಗ್ರಾಮದಲ್ಲಿ ಅವರಿಟ್ಟಿದ್ದ ಸ್ಫೋಟಕಗಳು ಸಿಡಿದು ಇಬ್ಬರು ಮಕ್ಕಳು ಸಾವಿಗೀಡಾಗಿದ್ದರು. ಆ ದಾಳಿಯ ಹಿಂದಿದ್ದ ಕುತಂತ್ರಿ ಕೂಡ ಇದೇ ಅಬು ಕತ್ಲಾ ಅಂತ ಹೇಳಲಾಯಿತು. ಆದರೆ ಅವನನ್ನು ಬಂಧಿಸೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಯಾಕಂದ್ರೆ ಅವನು ಕಾಶ್ಮೀರದಲ್ಲಿ ಇರಲಿಲ್ಲ, Pakistan ದಲ್ಲಿ ಇದ್ದ. ಇನ್ನು Pakistan ಗಳಿಗೆ ಇಂಥವನು ನಮಗೆ ಬೇಕು, ನಿಮ್ಮ ದೇಶದಲ್ಲಿ ಇದ್ದಾನೆ, ಹಿಡಿದು ಒಪ್ಪಿಸಿಕೊಡಿ ಅಂತ ಕೇಳಿದ್ರೆ ಅವರು ಆ ಕೆಲಸನ ಮಾಡುವುದು ಇಲ್ಲ. ಯಾಕಂದ್ರೆ ಇವರನ್ನ ಸಾಕ್ತಾ ಇರೋದು ಕೂಡ ಅದೇ Pakistan ಗಳು. ಹೀಗಾಗಿ ಲಸ್ಕರ್ ಉಗ್ರರ ಬಗ್ಗೆ ಪಾಕಿಗಳಿಗೆ ಹೇಳುವುದರಿಂದ ಕೇಳುವುದರಿಂದ ಯಾವುದೇ ಉಪಯೋಗ ಇಲ್ಲ. ಇನ್ನು ಭಾರತದಲ್ಲಿ ದಾಳಿಗಳನ್ನು ಮಾಡಿಸಿ ನಂತರ ಕೂಡ ಅವನನ್ನು Pakistan ದಲ್ಲಿ ಸೇಫ್ ಆಗಿ ಉಳಿದುಕೊಂಡಿದ್ದ. ಆದರೆ ಇತ್ತೀಚೆಗೆ ಸ್ವಚ್ಛ Pakistan ಅಭಿಯಾನವನ್ನು ಯಾರೋ ಬಂದೂಕುಧಾರಿಗಳು ಮಾಡೋದಕ್ಕೆ ಶುರು ಮಾಡಿದ್ರಲ್ಲ, ಅದಾದ್ಮೇಲೆ ಈ ಅಬು ಕತ್ಲೆಗೆ ಕೂಡ ಭಯ ಶುರುವಾಯಿತು. ಈ ಬಡ್ಡಿ ಮಕ್ಕಳು ಹೇಗೆ ಅಂದರೆ, ಇವರು ಬೇರೆ ಎಲ್ಲರಿಗೂ ಜಗತ್ತಿನ ಕತೆ ಹೇಳ್ತಾರೆ. ಅಲ್ಲಿ ಬಿರಿಯಾನಿ ಸಿಗುತ್ತೆ, ಸಾಲ್ಸ್ಬೆಲ್ ಅನ್ನೋ ಹೆಂಡದ ನದಿ ಇರುತ್ತೆ, 130 ಅಡಿ ಎತ್ತರದ ಹೂರನ್ನು ಸ್ವರ್ಗದ ಹೆಂಗಸರು ಇರ್ತಾರೆ, ಅಷ್ಟೆಲ್ಲ ಹೇಳ್ತಾರೆ. 130 ಅಡಿ ಇರೋರನ್ನ ಇವರು ನೋಡಿದಾರೋ ಹೇಗೆ, ಅವರನ್ನು ನೋಡಿ ಏನು ಮಾಡ್ತಾರೋ ಗೊತ್ತಿಲ್ಲ. ಆದರೆ ಅಲ್ಲಿ ಪ್ರಶ್ನೆ ಕೇಳುವುದು ನಿಷಿದ್ಧ, ಹೇಳುವುದನ್ನು ಕೇಳಬೇಕು ಅಷ್ಟೇ. ಹೀಗೆ ಕಂಡವರು ಮಕ್ಕಳಿಗಿಂತ ಕಥೆಯನ್ನೆಲ್ಲ ಹೇಳುವ ಈ ಉಗ್ರ ಸಂತತಿಗಳು ಇದೆ ನೋಡಿ. ಅವರು ಮಾತ್ರ ಈ ಹೆಂಡದ ನದಿ 130 ಅಡಿ ಹೂರ್ಗಳ ಲೋಕಕ್ಕೆ ಹೋಗಬೇಕು ಅಂತ ಅಂದ್ಕೊಳ್ಳುವುದೇ ಇಲ್ಲ. ಅಲ್ಲಿಗೆ ಯಾರಾದರೂ ಕಳಿಸ್ಬಿಟ್ಟಾರೋ ಅನ್ನೋ ಭಯಕ್ಕೆ ಬಾಡಿಗಾರ್ಡ್ಗಳನ್ನು ಇಟ್ಕೊಂಡು ಓಡಾಡ್ತಿರ್ತಾರೆ. ಈ ಅಬು ಕತ್ಲಾ ಕೂಡ ಹಾಗೆ ಮಾಡಿದ್ದ. Pakistan ದಲ್ಲಿ ಇತ್ತೀಚೆಗೆ ಅಪರಿಚಿತ ಬಂದೂಕುಧಾರಿಗಳು ಭಾರತಕ್ಕೆ ಬೇಕಾದ ಮೋಸ್ಟ್ ವಾಂಟೆಡ್ ಉಗ್ರರನ್ನ ಹುಡುಕಿ ಹುಡುಕಿ ಹೊಡೆದಾಕ್ತಾ ಇದೆ. ಅವರಿಗೆ ರಿವಾರ್ಡ್ ಕೊಡೋದಕ್ಕೆ ಶುರು ಮಾಡಿದ್ರಲ್ಲ, ಅದಾದ್ಮೇಲೆ ಈ ಅಬು ಕತ್ಲ ಕೂಡ ಹೆದರಿದ್ದ. Pakistan ದ ISI ಮುಂದೆ ಕೂತ್ಕೊಂಡು ಕಣ್ಣೀರು ಹಾಕಿದ್ದ. ತನಗೆ ಸದ್ಯಕ್ಕೆ ಊರ್ ಲೋಕಕ್ಕೆ ಹೋಗೋದಕ್ಕೆ ಇಷ್ಟ ಇಲ್ಲ ಅಂತ ಅವರಿಗೆ ಕಾಡಿ ಬೇಡಿ ಎಲ್ಲ ಮಾಡಿದ್ದ. ಹೀಗಾಗಿ ಅವನಿಗೆ Pakistan ರಕ್ಷಣೆಯನ್ನು ಕೊಟ್ಟಿತ್ತು, ಬಾಡಿಗಾರ್ಡ್ಗಳನ್ನು ಕೂಡ ಇಟ್ಕೊಂಡು ಅವನು ಓಡಾಡ್ತಾ ಇದ್ದ. ಆದರೆ ಕರ್ಮ ಅನ್ನೋದು ಯಾರನ್ನು ಬಿಡುತ್ತೆ ಹೇಳಿ? ಅವರ ಪಾಪದ ಕೂಡ ತುಂಬಿದ ಮೇಲೆ ಎಲ್ಲರೂ ಕೂಡ ಕಯಾಮತಿಗೆ ಕಾಯಲೇಬೇಕಲ್ವಾ? ಅಂದಹಾಗೆ ಗೆಳೆಯರೇ, ಕತ್ಲೆ ಅಂದರೆ ಕೂಡ ಕೊಲ್ಲೋದು ಅಂತಲೇ ಇಟ್ಕೊಂಡಿದ್ದ. ಆದರೆ ಇವನನ್ನು ಯಾರಾದರೂ ಕೊಂದುಬಿಟ್ರು ಅಂತ ಹೆದರಿ ಬಂದೂಕುಧಾರಿಗಳು ರಕ್ಷಣೆಯಲ್ಲಿ ಬದುಕ್ತಿದ್ದ. ಮೊನ್ನೆ ಜೇಲಂನಲ್ಲಿ ಸಂಜೆ 7:30 ಹೊತ್ತಿಗೆ ತನ್ನ ಅಂಗರಕ್ಷಕರ ಜೊತೆಗೆ ಇವನು ದಿನ ಪಂಜಾಬ್ ಯೂನಿವರ್ಸಿಟಿಯ ಸಮೀಪದ ಜಿನ್ನತ್ ಹೋಟೆಲ್ ಸಮೀಪ ಬಂದಿದ್ದಾನೆ. ಅಲ್ಲಿ ಇನ್ಯಾರೋ ಇವನು ಭೇಟಿ ಮಾಡಬೇಕಿತ್ತು ಅನ್ನೋ ಅದು ಏನ್ ಡೀಲ್ ಗೊತ್ತಿಲ್ಲ. ಆದರೆ ಅದೇ ಸಮಯಕ್ಕೆ ಅಲ್ಲಾಹುವಿನ ಆದೇಶದ ಮೇರೆಗೆ ಅಪರಿಚಿತ ಬಂದೂಕುಧಾರಿಗಳು ಕೂಡ ಅಲ್ಲಿಗೆ ತಲುಪಿದ್ದಾರೆ. ಇವನಿಗೆ ಆಗಲೇ ಒಂದಿಷ್ಟು ರೇಖೆ ಫೀಲ್ಡಿಂಗ್ ಎಲ್ಲ ನಡೆದಿತ್ತೇನೋ. ಇವನಿಗೆ ಎಲ್ಲಿಗೆ ಹೋಗ್ತಾನೆ ಎಲ್ಲಿಗೆ ಬರ್ತಾನೆ ಅನ್ನೋ ಬಗ್ಗೆ ಸಣ್ಣದಾಗಿ ಸ್ಟಡಿ ಮಾಡಿದ್ರು ಅಂತ ಕಾಣುತ್ತೆ. ಜನ್ನತ್ ಹೋಟೆಲ್ ಸಮೀಪಕ್ಕೆ ಇವನು ಕಾನ್ವೆ ಬರ್ತಿದ್ದ ಹಾಗೆ ಆ ದೇವದೂತರು ಮತ್ತೆ ತಡ ಮಾಡಿಲ್ಲ. ಅಲ್ಲಾಹುವಿನ ಆದೇಶ ನೋಡಿ ಅದನ್ನು ಮೀರೋ ಹಾಗಿಲ್ಲ.
ಖುದಾ ಕೆ ಘರ್ ಮೇ ದೇರ್ ರಹೆ ಅಂಧೇರ್ ನಹಿ ಅಂತಾರಲ್ಲ, ಹಾಗೆ ಅಲ್ಲಿ ಇವನಿಗೆ ಕರೆ ಬರೋದು ಸ್ವಲ್ಪ ತಡ ಆದರೂ ಕೂಡ ಅದು ಬಂದೇ ಬಿಡ್ತು. ಇಬ್ಬರು ಒಂದೇ ಸಮಕ್ಕೆ ಇವನ ಮೇಲೆ ಗುಂಡು ಹಾರಿಸೋದಕ್ಕೆ ಶುರು ಮಾಡಿದ್ರು. ಅಲ್ಲಿ ಇವನು ನಾನು ಬರೋದಿಲ್ಲ ಅಂತ ಇದ್ದು ಬಿಡ್ತೀನಿ, ನನಗೆ ಊರುಗಳು ಬೇಡ, ಅಥವಾ ಅವರು 130 ಅಡಿ ಇರ್ತಾರೆ ಅಂತ ಹಠಕ್ಕೆ ಬಿದ್ದು ಹತ್ತು ಬಿಟ್ನೋ ಏನೋ ಗೊತ್ತಿಲ್ಲ, ಆದರೂ ಅವರು ಇವನನ್ನು ಬಿಡಲಿಲ್ಲ. ಸುಮಾರು 10ರಿಂದ 15, 15ರಿಂದ 20 ರೌಂಡ್ಸ್ ಫೈರ್ ಮಾಡಲಾಗಿದೆ. ಅಲ್ಲಿ ಅವನ ಜೊತೆಗೆ ಇವನ ಅಂಗರಕ್ಷಕನೊಬ್ಬ ಕೂಡ ಸಾವಿಗೀಡಾಗಿದ್ದಾನೆ. ಮತ್ತೊಬ್ಬ ಸಾವು ಬದುಕಿನ ನಡುವೆ ಆಸ್ಪತ್ರೆಯಲ್ಲಿ ಹೋರಾಟ ಮಾಡುತ್ತಿದ್ದಾನೆ. ಬಹುಶಃ ಅವನು ಕೂಡ ಇವನ ಜೊತೆಗೆ ಹೋಗ್ತಾನೆ ಅಂತ ಅನ್ಸುತ್ತೆ. ಇನ್ನು ಕತ್ತಲಲ್ಲೇ ಖತಮ್ ಆಗಿ ಹೋಗಿದ್ದಾನೆ. ಗೆಳೆಯರೆ, ಇವನು ಇತ್ತೀಚೆಗಷ್ಟೇ ಲಷ್ಕರ್ ತೈಬಾದ ಚೀಫ್ ಆಪರೇಷನಲ್ ಕಮಾಂಡರ್ ಆಗಿ ಕೂಡ ಕೆಲಸ ಮಾಡ್ತಾ ಇದ್ದ. ಖುದ್ದು ಹಫೀಜ್ ಸೈಯದ್ನಿಂದಲೇ ನೇಮಕಗೊಂಡಿದ್ದ. ಲಷ್ಕರ್ ಮುಖ್ಯಸ್ಥ ಹಫೀಜ್ ಇವನ ಮೇಲೆ ತುಂಬಾ ನಂಬಿಕೆ ಇತ್ತು ಮತ್ತು ಇವನಿಗೆ ಏನಾಗಬಾರ್ದು ಅನ್ನೋ ಕಾರಣಕ್ಕೆ ಹಫೀಜನಿಗೆ ಕೊಟ್ಟಿರುವ ಹಾಗೇನೆ Pakistan ದ ಸೇನೆ ಈ ಅಬು ಕತ್ಲಲ್ಗೂ ಕೂಡ ಅಲಿಯಾಸ್ GR ರಹಮಾನ್ಗೂ ಕೂಡ ಅಂಗರಕ್ಷಕ ಪಡೆಯನ್ನು ಕೂಡ ನಿಯೋಜನೆ ಮಾಡಿತ್ತು. ಆದರೆ ಕುದಾನೆ ಕರೆದ ಮೇಲೆ ಅಂಗರಕ್ಷಕರು ಇನ್ನೇನು ಮಾಡ್ತಾರೆ ಹೇಳಿ. ಇನ್ನು ಇವನ ಮೇಲೆ ಕಾಶ್ಮೀರದಲ್ಲಿ ನಡೆದ ಹಲವಾರು ಕೃತ್ಯಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಕರಣ ಕೂಡ ದಾಖಲಾಗಿದ್ದು, NIA ಕೂಡ ಚಾರ್ಜ್ ಶೀಟಲ್ಲಿ ಸಲ್ಲಿಸಿತ್ತು. ಆದರೆ Pakistan ದಲ್ಲಿ ಅಡಗಿ ಕೂತವನ್ನು ಹಿಡ್ಕೊಂಡು ಬಂದು ಅಲ್ಲಿ ಇಲ್ಲಿ ನ್ಯಾಯಾಲಯದ ಮುಂದೆ ನಿಲ್ಲಿಸಿ ಜೈಲಲ್ಲಿಟ್ಟು ಬಿರಿಯಾನಿ ತಿನ್ನಿಸಿ ಅವನಲ್ಲೇ ಜೈಲಲ್ಲಿ ಇನ್ನಷ್ಟು ಉಗ್ರನ್ನು ಸಿದ್ಧಪಡಿಸಿ ಇದೆಲ್ಲ ಮಾಡುವ ಅವಕಾಶ ಕೂಡ ಅವನಿಗೆ ಸಿಕ್ತಿತ್ತು, ಅಗತ್ಯ ಸಿಕ್ತಿತ್ತು. ಅವನನ್ನೀಗ ಯಾರೋ ಪುಣ್ಯಾತ್ಮರು ಜನ್ನತ್ಗೆ ಹೋಗುವಂತ ಕಳಿಸಿದ್ದಾರೆ ಸ್ನೇಹಿತರೆ. ಮೊನ್ನೆ ಅಮೆರಿಕ ಐಸಿಸ್ ಉಗ್ರನೊಬ್ಬನನ್ನ ಕಳಿಸಿಕೊಡ್ತು. ಈಗ ಇದ್ಯಾರೋ ಪಾಪ ಈ ಲಷ್ಕರ್ ಉಗ್ರನಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಅವನ ಅಗಲಿಕೆ ಪಾಪ ಲಷ್ಕರ್ಗೆ ತುಂಬಾ ದೊಡ್ಡ ಹೊಡೆತ ಕೊಟ್ಟಿದೆ. ಕಾಶ್ಮೀರದಲ್ಲಿ ಆಪರೇಟ್ ಮಾಡ್ತಾ ಇರೋ ಲಷ್ಕರ್ ಉಗ್ರರಿಗೆ ಇದು ದೊಡ್ಡ ಹಿನ್ನಡೆ ಕೂಡ. ಈ ಬಂದೂಕುಧಾರಿಗಳು ಯಾರು ಗೊತ್ತಿಲ್ಲ, ಆದರೆ ಹೊಟ್ಟೆ ತಣ್ಣಗಿರಲಿ. ಭಾರತದ ಏಜೆನ್ಸಿಗಳಿಗೆ ಬೇಕಾದ ಇನ್ನಷ್ಟು ಉಗ್ರರನ್ನು ಟಿಕೆಟ್ ಕೊಡಿಸುವಲ್ಲಿ ಯಶಸ್ವಿಯಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಜೈ ಹಿಂದ್, ವಂದೇ ಮಾತರಂ.